ಎಲ್ಲರಿಗೂ ನಮಸ್ಕಾರ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಕನ್ನಡ ಆರ್ಟಿಸ್ಟ್ಗೆ ನಾವು ಕನ್ನಡ ಆರ್ಟಿಸ್ಟ್ ಆಗಿ ನಾವೆಲ್ಲರೂ ಬರಲೇಬೇಕಾಗಿತ್ತು ಬಟ್ ನನಗೆ ನನ್ನ ಈ ಜರ್ನಿ ಟೈಮಲ್ಲಿ ಇಲ್ಲಿ ಬಂದು ನಂಗೆ ತುಂಬ ಆಯಿತು ಯಾಕೆಂದರೆ ನೀವು ತುಂಬ ಪ್ರೀತಿಯಿಂದ ಒಂಥರ ಲವ್ಲಿ ಅಂತ ಏನು ಹೆಸರಿಟ್ಟಿದ್ದಾರೆ ಅಷ್ಟೇ ಚೆನ್ನಾಗಿದೆ ಸೊ ನನಗೆ ತುಂಬ ಇಷ್ಟ ಆಯಿತು ಮೂವಿ ಎಸ್ಪೆಷಲಿ ಸಾಧು ಕೋಕ್ಲಾ ಸರ್ ಅವ್ರ ಇದ್ದರೆ ಅಂತೂ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ ಸೊ ಅಟ್ ದ ಸೇಮ್ ಟೈಮ್ ತುಂಬ ಪ್ರೀತಿ ಆದ ಸ್ಟೋರಿ ಆ್ಯಂಡ್ ಅದು ತುಂಬ ಮುದ್ದಾಗಿತ್ತು ಸೊ ನನಗೆ ತುಂಬ ಇಷ್ಟ ಆಯಿತು ಐ ಥಿಂಕ್ ಎಲ್ಲರೂ ಒಂದು ಒಂದ್ಸತಿ ನೋಡಬೇಕು ಅಂತ ಸೊ ಪ್ಲೀಸ್ ಡೂ ವಾಚ್ ಎಲ್ಲರೂ ಥಿಯೇಟರ್ ಆ್ಯಂಡ್ ಮೂವಿ ನೋಡಿ ಆ್ಯಂಡ್ ನಮ್ಮ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ ನಮಸ್ಕಾರ ಎಲ್ಲರಿಗೂ ಫಸ್ಟ್ ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ನನಗನ್ಸಿ ತುಂಬ ಎಫರ್ಟ್ ಇದೆ ಹಿಡಿದು ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಇಂದ ಹಿಡಿದು ಎಲ್ಲದರಲ್ಲೂ ತುಂಬ ಎಫರ್ಟ್ ಇದೆ ಇವನ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಇವರಿಬ್ಬರು ಕಪಲ್ ಅಂತೂ ತುಂಬ ಚೆನ್ನಾಗಿ ಹರಿಪ್ರಿಯ ಅವ್ರು ಏನು ಅನ್ನಲಿಲ್ಲ ಮಿಸ್ಸಿಂಗ್ ಸೀನ್ಸ್ಗೆ ಜೊತೆಲಿ ನೋಡಿಲ್ವಾ ಜೊತೆಲಿ ಹೌದಾ ಅವ್ರ ಇಲ್ಲದೆ ನಾವು ಇಲ್ಲಿದ್ದ ಅದೇ ನಮ್ಮ ಬ್ಯಾಕ್ ಬೋಲ್ ಸೊ ಇಬ್ಬರು ಮುದ್ದಾಗಿ ಕಾಣಿಸ್ತೀರಿ ಎಸ್ಪೆಷಲಿ ಇದು ಬಂತಲ್ಲ ಅದು ಪ್ರೆಗ್ನೆನ್ಸಿ ನಾವು ಆ ಫೇಸಲ್ಲಿ ಇದ್ದೀವಿ ಈಗ ಸೊ ಅದೆಲ್ಲ ಒಂಥರ ತುಂಬ ಕನೆಕ್ಟ್ ಆಯಿತು ಆ್ಯಂಡ್ ಇಟ್ಸ್ ಇಟ್ಸ್ ರಿಯಲಿ ಎ ಲವ್ಲಿ ಮೂವಿ ಸ್ವಲ್ಪ ಡಾರ್ಕ್ ಶೇಡ್ ಇದೆ ಫಿಲಂದ ಅವರದ್ದು ಸರ್ ಭಾಳ ತುಂಬ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡಿದ್ರೆ ಆ್ಯಂಡ್ ನೀವೊಂದು ಗೊತ್ತೇ ಆಗಲ್ಲ ಇಷ್ಟು ಹೆಂಗಾಗಿದ್ದೀರಾ ಇಲ್ಲಿ ಅಲ್ಲಿ ಒಂಥರ ಪ್ರಾಪರ್ ವಿಲನಾಗಿ ಕಾಣಿಸ್ತೇನೆ ಒಂಥರ ಸೈಡಿಸ್ಟಿಕ್ ವಿಲನ್ ಥರನೇ ಆ್ಯಕ್ಟ್ ಮಾಡಿದ್ರೆ ನೋಡಿದ್ರೆ ಹೊಡೆದ್ಬಿಡೋಣ ಅನ್ಸುತ್ತೆ ಯಾರಿಗೂ ಹಿಂಗೆ ಬಟ್ ಪಾಪ ಆಗಿ ತುಂಬ ಚೆನ್ನಾಗಿ ಮಾಡಿದ್ದೆ ತುಂಬ ಚೆನ್ನಾಗಿ ಮಾಡಿದ್ದೆ ಅಷ್ಟೊಂದು ಟಾರ್ಚರ್ ಮಾಡಿಬಿಡಿ ಸರ್ ಬ್ಯೂಟಿಫುಲ್ ಕಂಗ್ರ್ಯಾಚುಲೇಷನ್ ಟಾರ್ಚರ್ ಮಾಡಲಿಲ್ಲ ಬೇರೆ ಮಾಡಿಲ್ಲ ಹಾಗೆ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ ಇದು ಬ್ಯೂಟಿಫುಲ್ ಆಗಿದೆ ಲವ್ಲಿ ಮೂವಿ ಅಂಡ್ ಒಳ್ಳೆ ರೊಮ್ಯಾಂಟಿಕ್ ಕಮ್ ಆಕ್ಷನ್ ಕಮ್ ಸಾಧುಕೋಖಲಿ ಅವರ ಕಾಮಿಡಿ ಟಚ್ ಇದೆ ವೆರಿ ನೈಸ್ ಮೂವಿ ವೆರಿ ನೈಸ್ ಮೂವಿ Thank you.